ಲಂಕೆಯ ಸುಟ್ಟ ಬೆಂಕಿಯು ಯಾವ ಕೇಡನು ಮಾಡಿಲ್ಲ, ಯಾವ ಕೇಡನು ಮಾಡಿಲ್ಲ. ಅಭಿಮಾನವ ಬಿಡಲೊಲ್ಲು, ಅಪಮಾನವ ಸಹಿಸಲ್ಲು, ಅಭಿಮಾನವ ಬಿಡಲೊಲ್ಲು.
ಹಣವಂತ ಹೊಳೆಯಂತೆ ಹರಿದು ಬರುವ ಹಮ್ಮೀರ ನಾನು. ಹುಡುಗಿಯರಿಗೆ ಪ್ರೇಮ ಕುಮಾರ, ಕಟ್ಟಿಟ್ಟ ಹೆಣ್ಣಿಗೆ ಬಿಟ್ಟವನಲ್ಲ ಈ ಜಯರಾಜ್. ಓಹೋ ಗಂಗಾ, ಮನ ತೃಪ್ತಿಯಾಗಿವರೆಗೂ ಗಂಗಾ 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 ಎಂದು ನಿನ್ನ ನೋಡಿದನೋ ಅಂದೇ ನನ್ನ ಮನಸ್ಸಿಗೆ ತಂಗಾಳಿ ಅಂತ ಹಾಡುತ್ತಿದೆ ನನ್ನ ಹೃದಯ. ಗಂಗಾ, ನೀನು ಹೊಲಕ್ಕೆ ಹೋಗುವ ದಾರಿಯಲ್ಲೇ ಕಾಯ್ತಾ ಕುಂತಿದ್ದೀನಿ. ಬಾ, ಬಂದು ಈ ಅರಸನಿಗೆ ಮೈ ಸುಖ ಉಣ್ಣಿಸಲೇಬೇಕು. ಎಲ್ಲೋ ಗಂಗಾ,
ಏನ್ ಸಾವುಕಾರೆ, ನನ್ನ ಹತ್ರ ಏನ್ ಕೆಲಸ ನಿಮ್ದು?
ಆಸೆ ಪಟ್ಟು ಬಂದವನು ಈ ಅರಸನಿಗೆ ಹಮ್ಮೀರ ನಾನು.
ನೋಡಿ, ನಿಮ್ ಜೊತೆ ಮಾತಾಡೋದಕ್ಕೆ ನನ್ಗೇನು ಸಮಯ ಇಲ್ಲ. ಯಾಕಂದ್ರೆ ನನ್ನ ಅರಮನೆಯಲ್ಲಿ ನನ್ನ ಅರಸ ನೀರಿಗಾಗಿ ಕಾದು ಕೂತಿದ್ದಾನೆ. ಸರಿ, ದಾರಿ ಬಿಡಿ.
ಅರಸ ಕೇಳು ಪತಿವ್ರತೆ ಹೆಣ್ಣೆ, ನಿನ್ನ ಸಮಾಜದ ಪತಿವ್ರತೆಯ ಸರಗವನ್ನು. ಗಂಡ ಮನೆಯಲ್ಲಿಲ್ಲದಾಗ ಗಂಡನ ಜೊತೆ ಸಂಬಂಧ ಬೆಳೆಸುವ ರಂಡರು ಎಷ್ಟಿಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಗಂಡ ಮನೆಯಲ್ಲಿದ್ದರು ರಾಖಿ ಹಬ್ಬದಲ್ಲಿ ರಾಖಿ ಕಟ್ಟಿಸಿಕೊಂಡು ಅದೇ ಅಣ್ಣನ ಜೊತೆ ರತಿ ಕೀಡ ಆಡಿದ ರಂಡರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಬೇಕಾ ಇನ್ನು ಸಾಕ?
ನೋಡಿ, ಪತಿ ಪರದೇವ ಎನ್ನುವ ಪತಿವ್ರತ ಹೆಣ್ಣು ನಾನು. ಅಂದಮೇಲೆ ನಿಮ್ಮ ಸಿರಿ ಸಂಪತ್ತಿಗೆ ಸೆರಗಾಸೋ ಬಂಡ ಹೆಣ್ಣು ನಾನಲ್ಲ.
ಬಂಡ ಹೆಣ್ಣು ಗೂಳಿಯಂತೆ ನುಗ್ಗಿದ ನಿನ್ನ ಗಂಡಗೆ ನಿನ್ನ ಗಂಡನಿಗೆ ಆಗುವುದು ಅಪಮಾನ. ಸುಮ್ಮನೆ ನನ್ನ ಜೊತೆ ಸರಸ ಸಲ್ಲ ಮಾಡು.
ಬೇಕಾದ್ರೆ ನನ್ನ ಪ್ರಾಣ ಕೇಳಿ, ನಾನ್ ಕೊಡ್ತೇನೆ. ನನ್ನ ಶೀಲ ಮಾತ್ರ ಕೇಳಬೇಡಿ, ನನ್ನ ಬಿಟ್ಬಿಡಿ.
ಓಹೋ, ಇದು ಗಟ್ಟಿ ತುಪ್ಪ ಇದ್ದ ಹಾಗೆ. ಇದು ಪ್ರೇಮವೆಂಬ ಪಂಜಗಳು ಬಿಚ್ಚಿ ಕಾಸಿದಾಗಲೇ ಇವರ ಅನುಭವ ಉಂಟಬೇಕು. ಇವಳ ಅನುಭವಿಸುವುದು ಅಷ್ಟು ಸುಲಭವಲ್ಲ. ಹೇಗಾದರೂ ಮಾಡಿ ಈಕಿಗ ಇವಳಿಗೆ ಹಾಡಿ ಕುಣಿಸಲೇಬೇಕು. ನಿನ್ನ ಮಧುರವಾದ ಕಂಠದಿಂದ ಹೊರಹೊಮ್ಮಲಿ ನಿನ್ನ ಮಧುರವಾದ ಕಂಠದ ಹಾಡು.
ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ.